ಆಗ ಏನು ಮಾಡ್ತಿದ್ರು ಅಂತಂದರೆ, ಮಕ್ಳು ಹಿಂಗೆ ಆಗಾರಂತ ಗೊತ್ತಾದ್ಮೇಲೆ ಕರ್ಕೊಂಡೋಗಿ ಸಾಯಿಸ್ಬಿಡ್ತಾ ಇದ್ರಂತೆ. ನಾ ಹೇಳಿದೆ, ಫ್ಯಾಮ್ಲಿಯಿಂದ ನಾನು ನೋಡಿ ಬಂದಿದ್ದೀನಿ ಹಂಗೆ ಹಿಂಗೆ ಅಂತ ಹಿಂಗೆ ಮಾತಾಡುವಾಗಲೇ ಅವ್ರಿಗೆ ಅರ್ಥ ಆಗೋಯ್ತು, ಓ ನೀನು ನಮ್ಮ ಥರನಾ ಅಂತ ಹೇಳ್ಬಿಟ್ಟು. ಈ ದಿನ, ಈ ನಿಮಿಷ, ಈ ಕ್ಷಣ ನಂದು ಅಂತ ಬದುಕಬೇಕು ಯಾವತ್ತು. ಇವಾಗ ಮೊನ್ನೆ ತೆಲಂಗಾಣ ಎಲೆಕ್ಷನ್ ಆಯ್ತಲ್ಲ, ಅವಾಗ 2 ತಿಂಗಳು ನಾನು ತೆಲಂಗಾಣ ಎಲೆಕ್ಷನ್ಗೋಸ್ಕರ ಅಲ್ಲೇ ಇದ್ದೆ ನಾನು. ಒಂದು ಮಗು ಹುಟ್ಟಿದ ತಕ್ಷಣ ಏನಾಗುತ್ತೆ, ಅದಕ್ಕೆ ಒಂದು ಒಳ್ಳೆ ಎಜುಕೇಷನ್ ಸಿಗಬೇಕು, ಆಮೇಲೆ ಒಂದು ಸಂಸ್ಕೃತಿ ಸಿಗಬೇಕು, ಮತ್ತು ಒಂದು ಆಕ್ಸೆಪ್ಟ್ನೆಸ್ ಸಿಗಬೇಕು, ಒಪ್ಪಿಕೊಳ್ಬೇಕು, ಫ್ಯಾಮಿಲಿ ಆಗಲಿ ಯಾರೇ ಆಗಲಿ ಒಪ್ಕೋಬೇಕು, ಸಮಾಜ ಒಪ್ಕೋಬೇಕು. ಅದೆಲ್ಲೋ ಒಂದು ಕಡೆ ನಮಗೆ ಸಿಗಲಿಲ್ಲ ನನ್ನ ಜೀವನದಲ್ಲಿ. Because ನನಗೆ ಒಂದು ಒಳ್ಳೆಯ ಶಿಕ್ಷಣ ಸಿಗಲಿಲ್ಲ, ಆ್ಯಂಡ್ ಅಮ್ಮ ಅಪ್ಪನ ಪ್ರೀತಿ ಸಿಗಲಿಲ್ಲ, ಆ್ಯಂಡ್ ಸಂಸ್ಕೃತಿ ಸಿಗಲಿಲ್ಲ, ಸಮಾಜದಲ್ಲಿ ಒಂದು ನನಗೆ ಬೇಕಾದ ಒಂದು ಗೌರವ ಸಿಗಲಿಲ್ಲ. ಜೋಗಮ್ಮ ಅಂತೆಲ್ಲ ಇದ್ರು ಅಲ್ಲ, ನನಗೆಲ್ಲ ಹಂಗೆ ಅನ್ಕೊಂಡ್ಬಿಟ್ಟಿದ್ರು ಜೋಗಮ್ಮ ಆಗ್ಬಿಡ್ತಾರೆ, ದೇವ್ರಿಗೆ ಮಾಡುತ್ತೆ ಅಂತ.
ಹಾಂ ಹಾಂ.
ಬಟ್ ಇಲ್ಲ, ನನ್ನ ಹಾರ್ಮೋನ್ಸ್ ಚೇಂಜ್ ಆಗ್ತಾಯಿತ್ತು. ಹಾರ್ಮೋನ್ಸ್ ಚೇಂಜ್ ನನ್ನ ಬಾಡಿಲಿ ಒಳಗಿಂದು ಹೆಣ್ಣಿನದು ದೇಹ ನೋಡೋಕ್ಕೆ ಬಾಡಿ ಗಂಡಿನ ಅವತಾರ ಕಡೆ.
ಹ್ಮ್.
ಅವಾಗ ಜೋಗಮ್ಮ ಅಂತೆಲ್ಲ ಇದ್ರು ಅಲ್ಲ, ನನಗೆಲ್ಲ ಹಂಗೆ ಅನ್ಕೊಂಡ್ಬಿಟ್ಟಿದ್ರು ಜೋಗಮ್ಮ ಆಗ್ಬಿಡ್ತಾರೆ, ದೇವ್ರಿಗೆ ಮಾಡುತ್ತೆ ಅಂತ.
ಹಾಂ ಹಾಂ.
ಬಟ್ ಇಲ್ಲ, ನನ್ನ ಹಾರ್ಮೋನ್ಸ್ ಚೇಂಜ್ ಆಗ್ತಾಯಿತ್ತು. ಹಾರ್ಮೋನ್ಸ್ ಚೇಂಜ್ ನನ್ನ ಬಾಡಿಲಿ ಒಳಗಿಂದು ಹೆಣ್ಣಿನದು ದೇಹ ನೋಡೋಕ್ಕೆ ಬಾಡಿ ಗಂಡಿನ ಅವತಾರ.
ಹ್ಮ್.
ಎನರ್ಜಿ ತುಂಬ ಚೆನ್ನಾಗಿರುತ್ತೆ, ನಾನು ಕುಡಿತೀನಿ, ಯಾಕಂದರೆ ನಾನು ಎಲ್ಲ ಕಡೆ ಜಾಸ್ತಿ ಜರ್ನಿ ಮಾಡ್ತಿರ್ತೀನಲ್ಲ.
ಹ್ಮ್.
ನಾವು ಗೌರ್ಮೆಂಟ್ ಸ್ಕೂಲ್ ಓದಿದ್ದು, ಆಮೇಲೆ ಇದೆಲ್ಲ ಗೊತ್ತಾದ ಮೇಲೆ ನಮ್ಮ ಅಮ್ಮನಿಗೆ ತುಂಬ ಇರಿಟೇಟ್ ಆಗ್ತಾಯಿತ್ತು, ತುಂಬ ತೊಂದರೆ ಆಗ್ತಾಯಿತ್ತು. ಸೊ ಅವಾಗ ಅಲ್ಲಿಂದ ನಾನು
ಯಾವಾಗ ಗೊತ್ತಾಯ್ತು ನಿಮ್ಮಮ್ಮಂಗೆ ನಿಮ್ಮಲ್ಲಿ ಹಾರ್ಮೋನ್ಸ್ ಚೇಂಜಸ್ ಯಾವಾಗ ಆಯ್ತು ಅಂತ ನಿಮ್ಗೆ ಯಾವಾಗ ಫೀಲ್ ಆಯ್ತು?
ಚೇಂಜಸ್ ಆಯ್ತು. ನನಗೆ ಆಲ್ಮೋಸ್ಟ್ ಒಂದು 7ನೇ ಕ್ಲಾಸ್ ಓದ್ತಾ ಇದ್ದೆ, ಆವಾಗಲೇ ನನಗೆ ಫೀಲ್ ಆಗ್ತಾಯಿತ್ತು.
ಹ್ಮ್. ಅವಾಗ ನಿಮ್ಮ ಆಟಿಟ್ಯೂಡ್ ಹೇಗಿತ್ತು?
ನಾನು ಆಫ್ಕೋರ್ಸ್ ಆಟಿಟ್ಯೂಡ್ ಬೇರೆ ಥರ ಇತ್ತು ಹಳ್ಳಿಯಲ್ಲಿ.
ಅದೇ ಹಳ್ಳೀಲಿ. ಹಾಂ.
ಅಂದರೆ ನಮ್ಮ ಕಡೆ ಅವಾಗ ಜೋಗಮ್ಮ ಅಂತೆಲ್ಲ ಇದ್ರು ಅಲ್ಲ, ನನಗೆಲ್ಲ ಹಂಗೆ ಅನ್ಕೊಂಡ್ಬಿಟ್ಟಿದ್ರು ಜೋಗಮ್ಮ ಆಗ್ಬಿಡ್ತಾರೆ, ದೇವ್ರಿಗೆ ಮಾಡುತ್ತೆ ಅಂತ.
ಹಾಂ ಹಾಂ.
ಬಟ್ ಇಲ್ಲ, ನನ್ನ ಹಾರ್ಮೋನ್ಸ್ ಚೇಂಜ್ ಆಗ್ತಾಯಿತ್ತು. ಹಾರ್ಮೋನ್ಸ್ ಚೇಂಜ್ ನನ್ನ ಬಾಡಿಲಿ ಒಳಗಿಂದು ಹೆಣ್ಣಿನದು ದೇಹ ನೋಡೋಕ್ಕೆ ಬಾಡಿ ಗಂಡಿನ ಅವತಾರ ಅಂತಾರಲ್ಲ, ಒಳಗಡೆ ಮನಸ್ಸೆಲ್ಲ ಹೆಣ್ಣು, ಹೊರಗಡೆ ನೋಡಿದ್ರೆ ಹುಡುಗ ಅಂತ.
ಹ್ಮ್. ಹ್ಮ್. ಹಾಂ.
ಸೊ ಅವಾಗ ನನಗೆ ಅನ್ನಿಸ್ತು, ಇದು ನಾನಲ್ಲ, ಒಳಗಡೆ ಏನೋ ಒಂದು ನನ್ನ ಹತ್ರ ಇದೆ, ಅದು ನಾನು ರಿಯಲ್ ನಾನು ಅಂತ ಅನ್ನಿಸ್ತು.
ಹ್ಮ್.
ಬಟ್ ನನ್ನ ತಾಯಿಗೆ ಆಲ್ರೆಡಿ ನೊಂದ್ಬಿಟ್ಟಿದ್ರು. ಅವಾಗ ನಂದು ಒಂದು ಸ್ಟೋರಿ ತೊಗೊಂಡಾಗ ಅವ್ರಿಗೆ ಇನ್ನೂ ನೋವು ಆಗ್ತಾಯಿತ್ತು.
ಅಷ್ಟರೊಳಗೆ ನಿಮ್ಮ ತಂದೆಯವ್ರು ಬಿಟ್ಟು ಹೋಗಿದ್ರಾ ನಿಮ್ಮ ತಾಯಿನ?
ಬಿಟ್ಟೋಗಿದ್ರು. ಸೊ ಅವಾಗ
ಓಕೆ. ನಿಮ್ಮ ತಾಯಿಯವ್ರು ತುಂಬ ಸ್ಟ್ರಗಲ್ ಮಾಡಿದ್ದಾರೆ ನಿಮ್ಮನ್ನು ಬೆಳೆಸ್ಬೇಕಾದ್ರೆ.
ತುಂಬ ಸ್ಟ್ರಗಲ್, ನಾವು ತುಂಬ ಸ್ಟ್ರಗಲ್ ಮಾಡಿ ಬಂದಿದ್ದೀನಿ. ನಾನು ಪ್ರತಿದಿನವೂ ಸ್ಟ್ರಗಲ್ ಮಾಡಿದ್ದೀನಿ ಜೀವನದಲ್ಲಿ, ಇವಾಗಲೂ ನಾನು ಸ್ಟ್ರಗಲ್ ಮಾಡ್ತಾ ಇದ್ದೀನಿ. ಸ್ಟ್ರಗಲ್ ಮಾಡ್ಲಾರ್ದ ದಿನ ಇಲ್ಲ ಅಂತ ಹೇಳ್ಬೋದು. ಸ್ಟ್ರಗಲ್ ಪ್ರತಿದಿನ ನಾನು ಸ್ಟ್ರಗಲ್ ಮಾಡ್ತೀನಿ.
ಹ್ಮ್. ನಿಮ್ಮ ತಾಯಿಗೆ ಒಂದು ಕಡೆ.
ಇವಾಗ ಅವ್ರು ಹ್ಯಾಪಿಯಾಗಿದ್ದಾರೆ, ಇವಾಗ ಅಂತೂ ತುಂಬ ಸಂತೋಷವಾಗಿದ್ದಾರೆ.
ಓಕೆ. ಆ ಸ್ಟೇಜ್ ಇದೆಯಲ್ಲ, ಅದನ್ನೊಂದ್ಸಲ ರೀಕಾಲ್ ಮಾಡ್ಕೊಳ್ಳೋಣ. ಯಾಕೆಂದರೆ ಹಳ್ಳೀಲಿ ಎಷ್ಟೇ ಸ್ಥಿತಿವಂತರಾಗಿದ್ರು ಕೂಡ ಮನೇಲಿ ನೋಡ್ಕೊಳ್ಳೋ ಅಂಥ ಒಬ್ಬರು ಜೆಂಟ್ಸ್ ಇರಬೇಕು. ಅಂಥ ಸಮಯದಲ್ಲಿ ನೀವು ದೊಡ್ಡವರು ಮತ್ತು 3 ಮಕ್ಕಳು ಕಟ್ಕೊಂಡು ನಿಮ್ಮ ತಾಯಿಯವರು ಎಣಗಾಡಿದ್ದಿದೆಯಲ್ಲ, ಆ ಕಥೆನ ನೀವಾರೇ ಕಣ್ಣಾರೆ ನೋಡಿರ್ತೀರ, ಅದನ್ನು ನೀವು ಹೇಳಲಿಕ್ಕೆ ಸಾಧ್ಯ.
ಖಂಡಿತ. ಯಾಕಂದರೆ ಸೊ ಅವಾಗ ಅವರು ನಮ್ಮ ಹಳ್ಳಿ ಭಾಗದಲ್ಲೆಲ್ಲ ಅವಾಗ 30 ರೂಪಾಯಿ ಕೂಲಿ ಹೆಣ್ಮಕ್ಳಿಗೆ.
ಹ್ಮ್.
ಜಮೀನು ನಮ್ದಿದ್ರು ಕೂಡ ಇನ್ನೊಬ್ರಿಗೂ ಜಮೀನಿಗೆ ಹೋಗಿ ಕೆಲಸ ಮಾಡ್ಬೇಕು ನಾವು, ಅವ್ರು ನಮ್ಮ ಜಮೀನಿಗೆ ಬಂದು ಕೆಲಸ ಮಾಡ್ತಾರೆ.
ಹ್ಮ್.
ಈ ಒಂದು ಸಿಚುವೇಶನ್ ಹಳ್ಳಿ ಕಡೆ ಇದೆ. ನಮ್ದು ಏನೇ ಅನುಕೂಲವಾಗಿದ್ರು ಕೆಲವೊಂದು ಟೈಮ್ ಏನಾಗ್ಬಿಡುತ್ತೆ ಜೀವನದಲ್ಲಿ ಅಂದರೆ, ನಾವು ಒಂದು 10 ಮೆಟ್ಲು ಹತ್ಕೊಂಡು ಮೇಲೋಗಿರ್ತೀವಿ, ಯಾರೋ ಬಂದು ನಮ್ಮ ತಳ್ಳಿದಾಗ ಒಂದು ಸೆಕೆಂಡಲ್ಲಿ ನಾವು ಬಿದ್ದುಬಿಡ್ತೀವಿ.
ಹೌದು.
ಕರೆಕ್ಟ್ ಅಲ್ವಾ? ಮತ್ತು ಬಿದ್ದು ಎದ್ದೇಳೋದಿದೆಲ್ಲ ತುಂಬ ಕಷ್ಟ. ನಾವು ಆ ಥರ ನಮ್ಮ ತಾಯಿ, ನಮ್ಮ ಕುಟುಂಬ ಆ ಥರ ಬಿದ್ದಿದೆ.
ಹ್ಮ್ ಹ್ಮ್
10 ಮೆಟ್ಲು ಹತ್ತಿ ನಾವು ಒಂದು ಸ್ಥಾನದಲ್ಲಿ ಕುತ್ಕೊಂಡಾಗ ಆ ಸ್ಥಾನದ ಕೆಳಗಡೆ ಬಿದ್ದದ್ದು ಉಂಟು ನಮ್ಮ ಜೀವನದಲ್ಲಿ. ಬಿದ್ದು ಅದು ಸ್ಟ್ರಗಲ್ ಮಾಡಿ ಮೇಲ್ಕೆದ್ದಿದ್ದು.
ಹ್ಮ್ ಹ್ಮ್. ಅಂದಾಜು ನೀವು ಎಷ್ಟು ವರ್ಷ ಆಗಿತ್ತು ನಿಮ್ಮ ತಂದೆಯವ್ರು ಬಿಟ್ಟೋದಾಗ?
ನನಗೆ I think ನನ್ನ 7ನೇ ಕ್ಲಾಸ್ ಅಂದರೆ ಒಂದು 12 ವರ್ಷ 13 ವರ್ಷ ಇರ್ಬೋದು ನನಗೆ ಆ ಟೈಮಲ್ಲಿ.
ನಿಮಗೆ ನೆನಪಿದೆ ನಿಮ್ಮ ತಂದೆ?
ನನ್ನ ನೆನಪಿದೆ, ನನಗೆಲ್ಲ ನೆನಪಿದೆ, ಎಲ್ಲ ನೆನಪಿದೆ.
ಓಕೆ.
ಅವಾಗ ಏನೇನಾಯಿತು ನಮ್ಮ ತಾಯಿ ಜೊತೆಗೆ ಎಲ್ಲ ನಮ್ಮ ತಾಯಿನ ನಮ್ಮ ಎಲ್ಲ ಹೊರಗಡೆ ಆದಮೇಲೆ ಗೊತ್ತಲ್ಲ, ಸ್ಟ್ರಗಲೇ ಮಾಡ್ಬೇಕು, ಯಾವುದು ಈಸಿಯಾಗಿ ಸಿಗಲ್ಲ. ಏನೇ ಇದ್ರೂ ಒಂದು ಭಾಗ ಆಗಬೇಕಂದ್ರೆ ಟೈಮ್ ತೊಗೊತದೆ.
ಹ್ಮ್.
ಅವಾಗ ನಾವು ದುಡ್ದೇ ತಿನ್ನಬೇಕಾಗುತ್ತೆ. ಹಳ್ಳಿ ಲೆವೆಲಲ್ಲಿ ಅಂದರೆ ದುಡ್ಡು ತಿನ್ಬೇಕು ನಾವು. ಈಗ ಬೆಂಗಳೂರಲ್ಲಿದ್ರೂ ಒಬ್ಬರು ಕೆಲ್ಸಕ್ಕೆ ಹೋದ್ರೇ ಅವ್ರ ಜೀವನ ನಡೆಯೋದು.
ಹೌದು
ಬಟ್ ಹಳ್ಳಿ ಲೆವೆಲಲ್ಲಿ ಆ ಕೆಲಸ ಮಾಡಿದ್ರೇ ಜೀವನ.
ಹೌದು.
ನಮ್ದು ಇನ್ನೊಬ್ರು ಕೆಲಸ ಮಾಡೋದು, ನಮ್ಮ ಕೆಲ್ಸಕ್ಕೆ ಇನ್ನೊಬ್ರು ಬರೋದು, ಏನಾದ್ರು ಒಟ್ಟಿನಲ್ಲಿ ದುಡ್ಡು ತಿನ್ಬೇಕು. ಆ ಒಂದು ಸಿಚುವೇಶನ್ ನಮ್ಮ ತಾಯಿ ತುಂಬ ಫೇಸ್ ಮಾಡಿದ್ರು. ಅವಾಗ ನನಗೆ ಎಲ್ಲ ಒಂದು ಕಡೆ ನನಗೆ ಸಿಗಬೇಕಾದ ಒಂದು ಆ ವಯಸ್ಸಿಗೆ ಒಂದು ಮಗು ಹುಟ್ಟಿದ ತಕ್ಷಣ ಏನಾಗುತ್ತೆ, ಅದಕ್ಕೆ ಒಂದು ಒಳ್ಳೆ ಎಜುಕೇಷನ್ ಸಿಗಬೇಕು, ಆಮೇಲೆ ಒಂದು ಸಂಸ್ಕೃತಿ ಸಿಗಬೇಕು, ಮತ್ತು ಒಂದು ಆಕ್ಸೆಪ್ಟ್ನೆಸ್ ಸಿಗಬೇಕು, ಒಪ್ಪಿಕೊಳ್ಬೇಕು, ಫ್ಯಾಮಿಲಿ ಆಗಲಿ ಯಾರೇ ಆಗಲಿ ಒಪ್ಕೋಬೇಕು, ಸಮಾಜ ಒಪ್ಕೋಬೇಕು. ಅದೆಲ್ಲೋ ಒಂದು ಕಡೆ ನಮಗೆ ಸಿಗಲಿಲ್ಲ ನನ್ನ ಜೀವನದಲ್ಲಿ. Because ನನಗೆ ಒಂದು ಒಳ್ಳೆಯ ಶಿಕ್ಷಣ ಸಿಗಲಿಲ್ಲ, ಆ್ಯಂಡ್ ಅಮ್ಮ ಅಪ್ಪನ ಪ್ರೀತಿ ಸಿಗಲಿಲ್ಲ, ಆ್ಯಂಡ್ ಸಂಸ್ಕೃತಿ ಸಿಗಲಿಲ್ಲ, ಸಮಾಜದಲ್ಲಿ ಒಂದು ನನಗೆ ಬೇಕಾದ ಒಂದು ಗೌರವ ಸಿಗಲಿಲ್ಲ.
ಹ್ಮ್ ಹ್ಮ್
ಸೊ ಅದನ್ನೆಲ್ಲ ನಾನು ಕಳ್ಕೊಂಡೆ ನಾನು ಊರಲ್ಲಿ. ಕಳ್ಕೊಂಡಾಗ ನಾನು ಊರು ಬಿಟ್ಟು ಹೊರಗಡೆ ಬರಬೇಕಾಯ್ತು. ಊರಿಂದ ಹೊರಗಡೆ ಬರಬೇಕಾದ್ರೆ ನಾನು ಹಾಕೊಳ್ಳೋಕೆ ಚಪ್ಪಲಿ ಕೂಡ ಇರಲಿಲ್ಲ. ಅಂದರೆ ಹುಟ್ಟು ಬಟ್ಟೆಲೆ ಅಂದರೆ ನನಗೆ ಗೊತ್ತಿತ್ತು ಈ ಥರ ಒಂದು ಸಮಾಜ ಇದೆ, ಟ್ರಾನ್ಸ್ಜೆಂಡರ್ಸ್ ಅಂದರೆ ಜೋಗಮ್ಮ ಅಂತ ಗೊತ್ತಿತ್ತು ನನಗೆ.
ಹ್ಮ್ ಹ್ಮ್
ನಮ್ಮವರು ಮಾವರಾಗಬೇಕು, ಅವ್ರ ಮುಖಾಂತರ ನಾನು ನಿಮ್ಮ ಮನೆಗೆ ಬೆಂಗ್ಳೂರಿಗೆ ಬರ್ತೀನಿ ಅಂತ ಬಂದೆ. ಅವ್ರು ಏನು ಮಾಡಿದ್ರು, ನನ್ನ ಚಿಕ್ಕಪ್ಪ ಹತ್ರ ಇಲ್ಲಿ ಬೆಂಗ್ಳೂರಿಗೆ ಓದಕ್ಕೆ ಹಚ್ಚಿದ್ರು.
ಹ್ಮ್. ಎಷ್ಟನೇ ಕ್ಲಾಸ್ ಅವಾಗ ನೀವು?
ಇಲ್ಲ ನನ್ನ ಚಿಕ್ಕಪ್ಪ ಇದ್ದರು. ಅಲ್ಲಿಂದ ಬಂದೆ ನಾನು, TC ಬಿಟ್ಟು ಬಂದುಬಿಟ್ಟೆ. ಅಲ್ಲಿ ಏನು ತೊಗೊಂಬಂದಿರಲಿಲ್ಲ, ಸುಮ್ಮನೆ 7th ಇದ್ದೆ ನಾನು ಅವಾಗ.
ಅಲ್ಲ, ಎಷ್ಟನೇ ಕ್ಲಾಸ್? ಓ, ಸೆವೆಂತ್.
ಹಾಂ, ಬಂದೆ.
ಅವಾಗಲೇ ಬಿಟ್ಟು ಬಂದ್ಬಿಟ್ರಿ.
ಇಲ್ಲಿ ನಮ್ಮ ಅಮ್ಮನಿಗೆ ಹೇಳೇ ಬಂದೆ ನಾನು, ನನಗೆ ಆಗಲ್ಲ, ನಂಗೆ ನೋವಾಗುತ್ತೆ, ತುಂಬ ಅಳ್ತಾ ಇದ್ದೆ, ತುಂಬ ತೊಂದರೆ ಕೊಡ್ತಾ ಇದ್ದೆ ನಾನು.
ನಿಮ್ಮ ಅಮ್ಮಂಗೆ ಹೇಳಿದ್ರಾ?
ಅಳ್ತಿದ್ದೆ ಮೀನ್ಸ್ ತುಂಬ ಮನೇಲಿ ಜಗಳ ಮಾಡ್ತಾ ಇದ್ದೆ. ನನಗೆ ಹಿಂಸೆ ಆಗೋದು, ಪಬ್ಲಿಕ್ ಮಾತಾಡೋ ರೀತಿ ಆಗ್ಬೋದು, ಅದೇ ಕೆಟ್ಟ ಕೆಟ್ಟ ಶಬ್ದಗಳು ಯೂಸ್ ಮಾಡೋದು, ಒಂಥರ ಕಚರವಾಗಿ ಮಾತಾಡ್ತಾರೆ, ಗಲೀಜಾಗಿ.
ಏನ್ ತೊಂದರೆ ಕೊಡ್ತಾ ಇದ್ದಿದ್ದು? ಏನ್ ಮಾತಾಡ್ತಾ ಇದ್ರು? ಹ್ಮ್
ಹಳ್ಳಿ ಲೆವೆಲಲ್ಲಂತೂ ಇನ್ನೂ ಗಲೀಜಾಗಿ ಮಾತಾಡ್ತಾರೆ.
ಹ್ಮ್
ಸೊ ಅದನ್ನೆಲ್ಲ ನನಗೆ ಸಹಿಸ್ಕೊಳ್ಳೋಕೆ ಆಗ್ತಿರ್ಲಿಲ್ಲ.
ಹ್ಮ್.
ನಾನು ಹೇಳಿ ಕೇಳಿ ಏನೋ ಗೊತ್ತಿಲ್ಲ, ನಾನು ತುಂಬ ಸೂಕ್ಷ್ಮ ಮೊದಲಿಂದನೂ ಅಷ್ಟೇ.
ತುಂಬಾ ಸೆನ್ಸಿಟಿವ್.
ಹಾಂ, ತುಂಬ ಸಂಜೆ ಯಾರೊಬ್ಬರು ಒಂದು ಏಟು ಹೊಡೆದ್ರೆ ಹೊಡ್ಸ್ಕೊಂಡು ಹೋಗ್ಬಿಡ್ತೀನಿ, ಬೈದರೆ ಬೇಯಿಸ್ಕೊಳಕ್ಕೆ ನನ್ನ ಕೈಲಾಗಲ್ಲ. ಸೊ ಆ ಥರ ಜೀವನ ನಾನು ನೋಡಿ ನೋಡಿ ಸಖತ್ ಬೇಜಾರಾಗ್ಬಿಟ್ಟಿತ್ತು ನನಗೆ, ತುಂಬ ಕಷ್ಟ ಆಗ್ಬಿಟ್ಟಿತ್ತು ನನಗೆ.
ಅಂದ್ರೆ ಸೆವೆಂತಿಗೆನೆ ನಿಮ್ಗೆ ಆ ಮೈಂಡ್, ಆ ಲೆವೆಲ್ ಮೆಚುರಿಟಿ ಬಂದಿತ್ತಾ?
ಹೌದು, ಎಲ್ಲ ಯಾರು ಈ ಒಂದು LGBTQ ಕಮ್ಯುನಿಟಿಗೆ ಸಂಬಂಧಪಡಂಥ ಟ್ರಾನ್ಸ್ ಏನು ಜೆಂಡರ್ ಆಗೋ ಆ ಲೆವೆಲ್ ಇರ್ತಾರಲ್ಲ, ಅವ್ರ ಮೈಂಡ್ ತುಂಬ ಅರ್ಥ ಮಾಡ್ಕೊಳ್ಳೋಂಥದ್ದು ಇರುತ್ತೆ, ತುಂಬ ಮೆಚುರಿಟಿ ಮೈಂಡ್ ಥರ ಇರುತ್ತೆ.
ಹ್ಮ್ ಹ್ಮ್.
Because ಸಮಾಜದಲ್ಲಿ ಅವ್ರಿಗಾಗೋ ಪೇನ್ಗಳಿದೆಯಲ್ಲ, ಅದು ಗೊತ್ತಾಗ್ತಾ ಇರುತ್ತೆ. ಇವ್ರು ನನಗೆ ಬೇರೆ ಮಕ್ಕಳು ಹೆಂಗೆ ನೋಡ್ತಾರೆ, ನನ್ನ ಹೆಂಗೆ ನೋಡ್ತಾರೆ, ಆ ಒಂದು ಅದು ಅರ್ಥ ಆಗ್ಬಿಡುತ್ತೆ ಅಲ್ಲ, ಆಟೋಮೆಟಿಕ್ ಅರ್ಥ ಆದಾಗ ಓ ಇದರಲ್ಲಿ ಏನೋ ಒಂದು ಡಿಫ್ರೆನ್ಸ್ ಇದೆ ಅಂತ ನಾವು ಒಂದು ಡಿಫ್ರೆಂಟಾಗಿ ಹೆಜ್ಜೆ ಇಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಆ ಟೈಮಲ್ಲಿ.
ಹಾ, ಓಕೆ. ಆಡೋ ವಯಸ್ಸಲ್ಲೇ ಊರ್ ಬಿಟ್ಬಿಟ್ರಿ.
ಹೌದು, ನನ್ನ ಜೀವನದಲ್ಲಿ ಏನೂ ಸಿಕ್ಕಿಲ್ಲ, ಹೇಳಿದ್ನಲ್ಲ, ಒಳ್ಳೆ ಗೆಳೆತನ ಸಿಗಲಿಲ್ಲ, ಒಳ್ಳೆ ಸಮಾಜದಲ್ಲಿ ಪ್ರೀತಿ ಸಿಗಲಿಲ್ಲ, ಒಳ್ಳೆ ಎಜುಕೇಷನ್ ಸಿಗಲಿಲ್ಲ, ಆಮೇಲೆ ಅಪ್ಪ ಅಮ್ಮಂದು ಪ್ರೀತಿ ಸಿಗಲಿಲ್ಲ, ಎಲ್ಲವನ್ನು ಕಳ್ಕೊಂಡೆ. ಆ ಒಂದು ಮಗುಗೆ, ಆ ಹುಟ್ಟಿದ ಮಗುಗೆ ಅವನ ವಯಸ್ಸಿಗೆ ಏನು ಬೇಕು ಅದೇನು ನನ್ನ ಜೀವನದಲ್ಲಿ ಸಿಗಲಿಲ್ಲ.
ಏನ್ ಬೇಕು? ಹ್ಮ್
ಎಲ್ಲವನ್ನು ಕಳ್ಕೊಂಡಿದ್ದೆ ನಾನು, ಯಾವುದೂ ಪಡ್ಕೊಂಡಿದ್ದಲ್ಲ, ಎಲ್ಲ ಕಳ್ಕೊಂಡು ಬೆಂಗಳೂರು ಬಂದಮೇಲೆ ಇಲ್ಲಿ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್. ಓಕೆ, ಯಾವ ಸ್ಕೂಲಿಗೆ ಏನಾದ್ರೆ ಇಲ್ಲಿ ಗೌರ್ಮೆಂಟ್ ಸ್ಕೂಲೇನಾ?
ಇಲ್ಲಿ ಇಲ್ಲಿ ಗೌರ್ಮೆಂಟ್ ಸ್ಕೂಲೇ ಜಾಯ್ನ್ ಆಗಿದ್ದು. ಆ್ಯಕ್ಚುಲಿ ತುಂಬ ಹೊತ್ತಿಂದ ಪಾಪ ನಿಂತ್ಕೊಂಡು ನನ್ನ ಜೊತೆಗೆ ಮಾತಾಡ್ತಾ ಇದ್ದೀರಾ. ಪ್ಲೀಸ್ ಒಂದು ಟೀ ಕಾಫಿ ಏನಾದ್ರು ಕುಡೀರಿ ಬನ್ನಿ, ಪ್ಲೀಸ್ ಪ್ಲೀಸ್.
ಓ,
ನಾನು ಮಾಡ್ತೇನೆ, because ಇವತ್ತು ಕೆಲಸದವರು ನಾನೇ ಬರಕ್ಕೆ ಬಿಟ್ಟಿಲ್ಲ. ನಾನು ಕಾಫಿ ಚೆನ್ನಾಗಿ ಮಾಡಿಕೊಡ್ತೀನಿ, ಕಾಫಿ ಕುಡೀರಿ ಓಕೆನಾ ಪ್ಲೀಸ್. ಅವರೆಲ್ಲ ಮಾಡ್ತಾರೆ. ಇವತ್ತು ನೀವು ಬರ್ತಾರೆ ಅನ್ನೋ ಕಾರಣಕ್ಕೆ ನಾನು ಬರಬೇಡ ಅಂತ ಹೇಳಿದೆ, ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ಅವರೇ ಮಾಡಿಕೊಡ್ತಾರೆ. ಆಲ್ಮೋಸ್ಟ್ ಅವ್ರು ಮಾಡಿ ನನಗೆ ಎಲ್ಲನೂ ವ್ಯವಸ್ಥೆ ಮಾಡ್ತಾರೆ. ನನ್ನ ಬಟ್ಟೆ ವಾಶ್ ಮಾಡೋದಾಗ್ಬೋದು, ನಂದೆಲ್ಲ ಒಂಥರ ನನಗೆ ಏನಂತಾರೆ ತಾಯಿ ಥರ ಅನ್ಕೊತೀನಿ ಅವ್ರು. ನಾನು ಕೆಲಸದವ್ರು ಅಂತ ಯಾವತ್ತೂ ಅನ್ನಕ್ಕೆ ಹೋಗಲ್ಲ, ನನಗೆ ಒಂಥರ ತಾಯಿ ಥರ. ನನ್ನ ಬಟ್ಟೆ ಮಡ್ಚೋದ್ರಿಂದ ಐರನ್ ಮಾಡೋದ್ರಿಂದ ಹಿಡಿದು ನನ್ನ ಮನೆ ಕ್ಲೀನ್ ಮಾಡೋದು, ದೇವ್ರ ದೀಪ ಹಚ್ಚೋದು ಅವರೇ ಹಚ್ತಾರೆ. ಇವತ್ತೇ ನಾನು ಹಚ್ಚಿದೆ ಆ್ಯಕ್ಚುಲಿ.
ಇರಬೇಕು ಲೈಫಲ್ಲಿ ಅಂಥವ್ರು ಇದ್ದಾಗಲೇ ನಮಗೆ ಎಲ್ಲ ಕೆಲಸನೂ ಕಂಫರ್ಟೇಬಲ್ ಆಗಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಹಾಂ ಹ್ಞೂ ಹಾಂ ಎಲ್ಲ
ಎಲ್ಲಾನು ನೀವೇ ಮಾಡ್ತೀನಿ ಅಂತ ಹೇಳಿದರೆ ಎಲ್ಲಿ ಸಾಧ್ಯ ಆಗ್ತಾ
ಇಲ್ಲ, ಅವ್ರ ಹತ್ರ ಒಂದು ಚಾವಿ ಇದೆ, ಈ ಮನೆಗಿರೋರ ಹತ್ರ ಒಂದು ಚಾವಿ ಇದೆ, ಆ ಮನೆಗಿರೋ ಹತ್ರ ಒಂದು ಚಾವಿ ಇದೆ. ಅವ್ರು ಯಾವಾಗ ಬೇಕು ಬಂದು ಫೋನ್ ಮಾಡಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ನಾನು ಇದ್ದಾಗ ಇಲ್ಲಿ ಬರ್ತೀನಿ, ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ ಈ ಥರ ಬಟ್ಟೆಗಳು ಬೇಕಂದಾಗ ಅವರು ನೀಟಾಗಿ ತೆಗೆದು ನನ್ನ ಸೂಟ್ ಕೇಸ್ನೆಲ್ಲ ಪ್ಯಾಕ್ ಮಾಡಿ ಕೂಡ ಇಡ್ತಾರೆ.
ಓಕೆ.
ಜಸ್ಟ್ ನನ್ನ ಕಾರ್ ತೊಗೊಂಬರೋಷ್ಟ್ರಲ್ಲಿ ಕೆಳಗಡೆ ಬಂದು ಕೊಟ್ಬಿಡ್ತಾರೆ. ಆ ಥರ ನಾನು ಜಾಸ್ತಿ ಇರಲ್ಲ, ಜಾಸ್ತಿ ಬೇರೆ ಬೇರೆ ಸ್ಟೇಟ್ಗಳಿಗೆ ಹೋಗ್ತಾ ಇರ್ತೀನಿ. ಇವಾಗ ಮೊನ್ನೆ ತೆಲಂಗಾಣ ಎಲೆಕ್ಷನ್ ಆಯ್ತಲ್ಲ, ಅವಾಗ 2 ತಿಂಗಳು ನಾನು ತೆಲಂಗಾಣ ಎಲೆಕ್ಷನ್ಗೋಸ್ಕರ ಅಲ್ಲೇ ಇದ್ದೆ ನಾನು, ಹೈದ್ರಾಬಾದಲ್ಲಿ.
ಹ್ಮ್ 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 ಹ್ಮ್. ಅಲ್ಲ, ಅಷ್ಟು ಸುತ್ತಾಡಿ ಈ ರೀತಿಯಾಗಿ ಬಾಡಿ ಮೇಂಟೈನ್ ಮಾಡಿದ್ರಲ್ಲ, ಫಿಟ್ನೆಸ್ ಹೇಗೆ?
ಅಂದರೆ ನಾವು ತಿನ್ನಂಥ ಫುಡ್ ಚೆನ್ನಾಗಿರಬೇಕು, ಮನಸ್ಸು ಶುದ್ಧವಾಗಿರಬೇಕು. ನಾವು ಯಾವಾಗಲೂ ನಮ್ಮ ಮೈಂಡಲ್ಲಿ ಕೆಟ್ಟ ಯೋಚನೆ ಇರಬಾರ್ದು ಮನುಷ್ಯನಿಗೆ, ಒಳ್ಳೇದನ್ನ ಥಿಂಕ್ ಮಾಡಬೇಕು. ಆದಷ್ಟು ಸ್ವಲ್ಪ ಬೆಳಗ್ಗೆ ಎದ್ದು ಮೆಡಿಟೇಷನ್ ಮಾಡಬೇಕು, ಸ್ವಲ್ಪ ಯೋಗ ನಾನು ಮಾಡ್ತೀನಿ.
ಹ್ಮ್. ನೀವು ಮಾಡ್ತೀರಾ?
ಯೋಗ ಮೆಡಿಟೇಷನ್ ಏನಾದರೂ ನಾನು ಮಾಡ್ತೇನೆ.
ಓಕೆ.
ನನಗೆ ಖುಷಿ ಆಗುತ್ತೆ ಅದು ಮಾಡೋದ್ರಿಂದ, ಒಂದು ಸಂತೋಷ ಆಗುತ್ತೆ ನನಗೆ. ಸೊ ಅದರಲ್ಲಿ ಒಂದು ನಾನು ಯಾವಾಗಲೂ ನಾನು ಒಬ್ಬಳೇ ಒಬ್ಬಂಟಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಗಾರ್ಡನಲ್ಲಿ ಹೋಗಲಿ, ಒಂದು ಗಿಡದ ಕೆಳಗಡೆ ಆಗಲಿ ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಒಳ್ಳೆಯದನ್ನು ಥಿಂಕ್ ಮಾಡಿ ಯೋಗ ಮಾಡಿ ಧ್ಯಾನ ಮಾಡಿ ಬರ್ತೀನಿ. ಇಲ್ಲ ಒಂದು 4 ಜನ ಹೊಸಬ್ರ ಜೊತೆ ಮಾತಾಡೋಕೆ ಹೋಗ್ತೀನಿ. ಯಾಕಂದರೆ ಅದರಲ್ಲಿ ಒಂದು ಅನುಭವಗಳು ಸಿಗ್ತವೆ. ಒಬ್ಬ ರೋಡಲ್ಲಿ ಕಸ ಹೊಡಿಯೋರ ಹತ್ರ ಕೂಡ ನಾವು ಮಾತಾಡಿ ನೋಡಿ ಅವರಲ್ಲಿ ಒಂದು ಅವ್ರ ಜೀವನದ ಒಂದು ಅನುಭವಗಳು ಹೇಳ್ಕೊತಾರೆ. ಸೊ ಹಂಗಾಗಿ ಮನಸ್ಸು ಯಾವಾಗಲೂ ಫ್ರೀಯಾಗಿ ಇಟ್ಕೋಬೇಕು. ಚಿಂತೆ ಮಾಡಿಬಿಟ್ಟು ಚಿಂತೆ ಮಾಡಿ ತಲೆ ಕೆಡಿಸ್ಕೊಂಡ್ರೆ ಹೆಲ್ತು ಹಾಳಾಗುತ್ತೆ, ಆ್ಯಂಡ್ ನಮ್ಮದು ಏನಂತಾರೆ ಮನಸ್ಥಿತಿನೂ ಸರಿಯಾಗಿರಲ್ಲ. ಸೊ ಅದಕ್ಕೆ ನಮ್ಮನ್ನು ನಾವು ಹ್ಯಾಪಿಯಾಗಿ ಇಟ್ಕೋಬೇಕು ಯಾವಾಗಲೂ. ಆಗ ಅದು ಚೆನ್ನಾಗಿ ಮೇಂಟೈನ್ ಆಗುತ್ತೆ ಆಟೋಮೆಟಿಕ್.
ನೋಡಿದ್ರ ವೀಕ್ಷಕರೇ, ಹ್ಯಾಪಿ ಮೂಡ್ ಯಾವ ರೀತಿ ಬರ್ಸ್ಕೋಬೇಕು ಅಂತ ಹೇಳಿದ್ರೆ ಚರಿತಾ ಅವ್ರು ಹೇಳಿದ್ರು, ಒಂದು ಟಿಪ್ಸ್ ಹೇಳಿದ್ದಾರೆ. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಯಾವ ರೀತಿ ಆಕ್ಟಿವ್ ಆಗಿರಬೇಕು, ಹೊಸ ಹೊಸ ಜನರನ್ನ ಭೇಟಿ ಮಾಡಬೇಕು, ಆ ವಿಷಯಗಳೆಲ್ಲ ಶೇರಿಂಗ್ ಆಗ್ತಾ ಇರುತ್ತೆ, ನಮಗೊಂಥರ ರಿಲ್ಯಾಕ್ಸ್ ಮೈಂಡ್ ಆಗ್ತಾ ಇರುತ್ತೆ.
ಏನಂದರೆ ಈ ದಿನ, ಈ ನಿಮಿಷ, ಈ ಕ್ಷಣ ನಂದು ಅಂತ ಬದುಕಬೇಕು ಯಾವತ್ತು.
ವಾವ್,
ಆವಾಗ ನಾವು ಹ್ಯಾಪಿಯಾಗಿರೋಕ್ಕೆ ಸಾಧ್ಯ. ಈ ಕ್ಷಣ ಬಿಟ್ಟು ನಾವು ಮುಂದಿಂದು ಯೋಚನೆ ಮಾಡೋಕ್ಕೆ ಹೋದರೆ ಡೆಫಿನೆಟ್ಲಿ ನಾವು ಹ್ಯಾಪಿಯಾಗಿರೋಕ್ಕೆ ಸಾಧ್ಯನಿಲ್ಲ. ಅದಕ್ಕೆ ಈ ಕ್ಷಣ, ಈ ನಿಮಿಷ, ಈ ದಿನ ನಂದು ಅಂತ ನಾವು ಬದುಕಬೇಕು. ಆ ಥರ ಬದುಕು ನೋಡಿ ನಿಮ್ಮ ಜೀವನದಲ್ಲಿ ನಿಮಗೆ ಅರ್ಥ ಸಿಗುತ್ತೆ. ಸೊ ಇದು ನನ್ನ ಕಡೆಯಿಂದ ಹೇಳೋದಂದರೆ.
ಆಬ್ವಿಯಸ್ಲಿ ಟ್ರೂ.
ನಾವು ಕೂಡ ತುಂಬಾ ಜನನ ಭೇಟಿ ಮಾಡ್ತಾ ಇರ್ತೀವಿ ನಿಮ್ಮಂಥ ಸಾಧಕರನ್ನ. ಆದರೆ ಎಲ್ಲರೂ ಹೇಳೋದು ಕೆಲವೊಂದು ಎಲ್ಲರಿಂದಲೂ ಕೂಡ ಕೆಲವೊಂದು ಲೈಫ್ಗೆ ಬೇಕಾದಂಥ ಒಂದು ಇನ್ಸ್ಪಿರೇಷನ್ ಒಂದು ಲೈನ್ಸ್ ಹೇಳ್ತಾರೆ. ನೀವು ಅದರಲ್ಲಿ ಇವಾಗ ಹೇಳಿದ್ರಲ್ಲ, ಇದು ಪರ್ಟಿಕ್ಯುಲರ್ ಇವಾಗಿನ ಜನ್ರೇಷನ್ಗೆ ಬೇಕಾಗಿರೋದು.
ಹೌದು,
ಫ್ಯೂಚರಲ್ಲಿ ನಾನು ಹಂಗಿರ್ಬೇಕು ಹಿಂಗಿರ್ಬೇಕಂತ ಹೇಳಿ ಹೆಂಗ್ ಓಡ್ತಾ ಇರ್ತಾರೆ ಅಂತ ಹೇಳಿದ್ರೆ.
ಈಗಿನ ಜನ್ರೇಷನ್ ಹೆಂಗಾಗ್ಬಿಟ್ಟಿದೆ ಅಂದರೆ ಥಿಂಕ್ ಜಾಸ್ತಿ ಮಾಡ್ತಾರೆ. ಅದು ಮಾಡಬಾರ್ದು. ಯಾಕಂದರೆ ನಾವೆಷ್ಟು ಯೋಚನೆಗಳು ಮಾಡ್ತೀವೋ ಅಷ್ಟು ನಮ್ಮ ಹೆಲ್ತ್ನ ನಾವು ಕೆಡಿಸ್ಕೊಂಡಂಗೆ. ಆದಷ್ಟು ಬಿಟ್ಬಿಡ್ಬೇಕು ಯೋಚನೆ, ಬಿಟ್ಬಿಟ್ಟು ಈ ಕ್ಷಣ ಏನಿದೆ ಇದು ನಂದು ಅಂತ ಬದುಕಬೇಕು. ಯಾಕಂದರೆ ಯಾವ ಟೈಮಲ್ಲಿ ಏನಾಗ್ತೀವಿ ನಮ್ಗೆ ಗೊತ್ತೇ ಆಗಲ್ಲ. ಈಗಿನ ಜನ್ರೇಷನ್ ಅಂತೂ ಎಷ್ಟೋ ಹಾರ್ಟ್ ಅಟ್ಯಾಕ್ಗಳು ನಡೀತಿರ್ತವೆ, ಎಷ್ಟೊಂದು ಆಕ್ಸಿಡೆಂಟ್ಗಳು ನಡೀತಿರ್ತವೆ. ಬಟ್ ಅದನ್ನೆಲ್ಲ ಬಿಟ್ಬಿಟ್ಟು ನಾನು ಓಕೆ, ನಾನು ಖುಷಿಯಾಗಿರ್ಬೇಕು ಅನ್ನೋದು ಆಸೆ ಪಡ್ಬೇಕು. ಮನುಷ್ಯನಿಗೆ ಆದಮೇಲೆ ಕಷ್ಟ ಬಂದೇ ಬರುತ್ತೆ. ಕಲ್ಲಿಗೆ ಬರಲ್ಲ ಕಷ್ಟ, ಮನುಷ್ಯನಿಗೆ ಬರುತ್ತೆ. ಕೆಲವೊಂದು ಟೈಮ್ ಕಲ್ಲಿಗೆ ಕೂಡ ನಾವು ಕೆತ್ತುತ್ತಾರಲ್ಲ, ಕೆತ್ತಬೇಕಾದ್ರೆ ಅದಕ್ಕೆ ಎಷ್ಟು ನೋವು ತಿಂದಮೇಲೆ ಅದು ಮೂರ್ತಿ ಆಗುತ್ತೆ. ಸೊ ಆ ಥರ ಜೀವನದಲ್ಲಿ ಎಲ್ರಿಗೂ ಕಷ್ಟ ಬರುತ್ತೆ. ಯಾರು ಕಷ್ಟ ಇಲ್ಲದೆ ಮೇಲೆ ಬಂದಿದ್ದೀವಿ ಅನ್ನೋಕ್ಕೆ ಸಾಧ್ಯನೇ ಇಲ್ಲ. ನಾವು ನಗು ಬಂದಾಗ ಎಷ್ಟು ಎಂಜಾಯ್ ಮಾಡ್ತೀವಿ ಅಲ್ವಾ? ನಗು ಬಂದಾಗ ಎಷ್ಟೊಂದು ಖುಷಿ ಖುಷಿಯಾಗಿ ತೊಗೊತೀವಿ. ಮತ್ತು ಯಾರಾದ್ರೂ ಮಾತಾಡಬೇಕು, ಏನೋ ಒಂದು ಒಳ್ಳೆ ಸಾರಿ ಉಡ್ಬೇಕು ಅಂದ್ರೆ ಎಷ್ಟು ಖುಷಿ ಖುಷಿಯಾಗಿ ತೊಗೊತೀವಿ. ಅದೇ ಥರ ಸಾರಿ ಹಳೇದತ್ತ ಅಂದ ತಕ್ಷಣ ಅದ್ರ ಬಗ್ಗೆ ನಾವು ಚಿಂತೆ ಮಾಡಬಾರ್ದು. ಹುಟ್ಟಿರೋದನ್ನ ಎಂಜಾಯ್ ಮಾಡ್ಕೊಂಡು ಬಿಟ್ಬಿಡ್ಬೇಕು ಅದನ್ನು. ಆ ಥರ ಜೀವನದಲ್ಲಿ ಕಷ್ಟ ಬರ್ತವೆ, ಸುಖನೂ ಬರ್ತವೆ. ಒಂದು ಗಡಿಯಾರದಲ್ಲಿ ಹೇಗೆ ಮುಳ್ಳು ತಿರುಗ್ತಾ ಇರುತ್ತೆ, ಒಂದರಿಂದ ಸ್ಟಾರ್ಟಾಗಿ ನೆಕ್ಸ್ಟ್ ಒಂದು ಬಂದೇ ಬರುತ್ತೆ. ಅದು ಕಾಯಬೇಕು ಜೀವನದಲ್ಲಿ. ಕಷ್ಟ ಬಂದಾಗ ಅದನ್ನು ಕಷ್ಟ ಬಂತೇಳಿ ಕೊರಗೋದು, ಚಿಂತೆ ಮಾಡೋದು, ಮತ್ತೊಂದು ಯೋಚನೆ ಮಾಡೋದಲ್ಲ. ಆ ಟೈಮ್ವರೆಗೂ ವೆಯ್ಟ್ ಮಾಡ್ಬೇಕು ನಾವು. ಒಂದರಿಂದ ಮುಳ್ಳು 2 ಗಂಟೆವರೆಗೂ ಹೋಗೋವರೆಗೂ ವೆಯ್ಟ್ ಮಾಡಬೇಕು. 2 ಗಂಟೆ ಬಂದಮೇಲೆ ಏನಾಗುತ್ತೆ ನೋಡೋಣ, ಆಮೇಲೆ ಮಿಕ್ಕಿದ್ದ ಲೈಫ್ ಅನ್ನಂಗಿರ್ಬೇಕು. ಅದು ಬಿಡ್ತಾರೆ ಕೆಲವರು, ಅಯ್ಯೋ ಒಂದು ದಾಟ್ಬಿಡ್ತು, ಒಂದು ದಾಟ್ಬಿಡ್ತು ಅಂದರೆ ಖುಷಿ ಹೋಯ್ತು, ಲೈಫಲ್ಲಿ ಖುಷಿ ಹೋಯ್ತು, ಏನಪ್ಪ ಮುಂದೆ ಇಲ್ಲ, ಇದು ಮುಂದೆ ಒಳ್ಳೇದು ಆಗ್ಬೋದು. ಇನ್ನು ಸ್ಟೆಪ್ ಬೈ ಸ್ಟೆಪ್ ಜೀವನ ಅಂದರೆ ಏರುಪೇರು ಇರುತ್ತೆ. ಸೊ ಆ ಏರುಪೇರನ್ನ ನಾವು ನೀಟಾಗಿ ಫೇಸ್ ಮಾಡ್ಕೋಬೇಕು ಜೀವನದಲ್ಲಿ, ತಗೋಬೇಕು ಏನೇ ಬಂದ್ರೂ.
ಹೌದು, ಕರೆಕ್ಟಾಗಿ ನಿಮ್ಮ ಜೀವನದ ಏರುಪೇರಿನ ಬಗ್ಗೆ ಇವಾಗ ಹೋಗೋಣ. ಮತ್ತೆ ನೀವು ಬೆಂಗಳೂರಿಗೆ ಬಂದ್ರಿ, ಮತ್ತೆ ಸೆವೆಂತಿಗೆ.
ನಾನು ಕೊಡ್ಲಾ ಇದು?
ಹಾಂ, Okay, ನಮಗೋಸ್ಕರ ಏನೋ ಟೀ ರೆಡಿ ಮಾಡ್ತಾ ಇದ್ದಾರೆ.
Thank you. ಟೀ ಅನ್ನೋಕ್ಕಿಂತ ಒಂದು ನಾನು ಕೊಡ್ತೇನೆ ನಿಮಗೆ, ಇದು ಕುಡೀರಿ, ತುಂಬ ಚೆನ್ನಾಗಿರುತ್ತೆ.
ಸೀಕ್ರೆಟಾಗಿ ಕೊಡ್ತಾ ಇದ್ದಾರೆ. ಏನು ವೆಯ್ಟ್ ಲಾಸ್ ಅಥವಾ ವೆಯ್ಟ್ ಗೇನ್ ಅಂತ ಹೇಳಿ?
ಇಲ್ಲ ಇಲ್ಲ, ಎನರ್ಜಿ ಚೆನ್ನಾಗಿರಲಿ ಅಂತ, ಎನರ್ಜಿ ಚೆನ್ನಾಗಿರಲಿ ಅಂತ ಅಷ್ಟೇ.
ಓ, ಎನರ್ಜಿ booster. ಓಕೆ,
ಪ್ಲೀಸ್, ಇದು ಎನರ್ಜಿ ತುಂಬ ಚೆನ್ನಾಗಿರುತ್ತೆ. ನಾನು ಕುಡಿತೀನಿ, ಯಾಕಂದರೆ ನಾನು ಎಲ್ಲ ಕಡೆ ಜಾಸ್ತಿ ಜರ್ನಿ ಮಾಡ್ತಿರ್ತೀನಲ್ಲ, ಕುಡಿತೀನಿ.
Thank you. Akarsh, ನಿಮಗೆ ತಗೊಳ್ಳಿ. ತಗೊಳಲ್ವಾ?
ಇಲ್ಲ, ನಾನು ಕುಡ್ದೆ.
ಓ, ನಮಗೆ ಇವಾಗ ಎನರ್ಜಿ ಬರಲಿ ಅಂತ ಕೊಟ್ಟಿರೋದು.
ಹೌದು, ನಾನು ಕುಡ್ದೆ, ಕುಡೀರಿ.
ಓಕೆ, ಟೇಸ್ಟ್ ಮಾಡ್ತೀನಿ. ಸೆವೆಂತಿಗೆ ಇಲ್ಲಿಗೆ ಬಂದ್ರಿ, ಹೇಗೆ ಸ್ಟಾರ್ಟ್ ಆಯ್ತು ಬೆಂಗಳೂರಲ್ಲಿ?
ಹ್ಞೂ.
ಯಾರ ಮನೇಲಿ ಇದ್ರಿ?
ನಾನು ನನ್ನ ಚಿಕ್ಕಪ್ಪ ಮನೇಲಿದ್ದೆ.
ಚಿಕ್ಕಪ್ಪ ಅಂದ್ರೆ ನಿಮ್ಮ ಫ್ಯಾಮಿಲಿ?
ನನ್ನ ಸ್ವಂತ ಚಿಕ್ಕಪ್ಪನೇ. ಊರಿಂದ ಅವ್ರು ಇಲ್ಲೇ ಬೆಂಗಳೂರಲ್ಲೇ ಸ್ಟೇ ಇದ್ದರು, ಅವ್ರು ವರ್ಕ್ ಮಾಡ್ತಾಯಿದ್ರು. ಸೊ ಅವ್ರ ಜೊತೆಗೆ ನಾನು ಬಂದಿದ್ದೆ. ಆಮೇಲೆ ಹಾಂ, ಗೊತ್ತಿತ್ತು ಅವ್ರಿಗೆ.
ಅವ್ರಿಗೆ ಗೊತ್ತಿತ್ತು ನಿಮ್ಮ ಬಿಹೇವಿಯರ್ ಎಲ್ಲ ಹೀಗಿದೆ ಅಂತ?
ಬಟ್ ಅವ್ರು ಗೊತ್ತಾದ್ಮೇಲೆ ಅವರು ಕೂಡ ಸ್ವಲ್ಪ ದಿನ ನೋಡಿದ್ರು, ಆಮೇಲೆ ಅಕ್ಸೆಪ್ಟ್ ಮಾಡಲಿಲ್ಲ.
ಅವಾಗ ನಾನು ಬೆಂಗಳೂರಲ್ಲಿ ನಮ್ಮ ಸಮುದಾಯದವ್ರು ನೋಡಿ ನಾನು ಅಲ್ಲಿಗೆ ಹೋಗಿ ಅವ್ರ ಹತ್ರ ಹೋಗಿ,
ಅಲ್ಲ, ಹೇಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ನಿಮ್ಮ ಸಮುದಾಯದ?
ಈಗ ಅವಾಗೆಲ್ಲ ಸಿಗ್ನಲ್ ಎಲ್ಲ ಕೇಳ್ಕೊಂಡಿರ್ತಾ ಇದ್ರು, ಎಲ್ಲ ಕಡೆ ಸಿಗ್ತಾ ಇದ್ರಲ್ಲ, ನೋಡ್ತಾ ಇದ್ದೆ ನಾನು ಹೋಗ್ತಾ ಬರಬೇಕಾದ್ರೆ. ಈಗ ನಾನು ಸ್ಕೂಲ್ಗೆ ಹೋಗಿ ಬರಬೇಕಾದ್ರೆ ಡೆಫಿನೆಟ್ಲಿ ನಾವು ಸಿಗ್ನಲ್ ಪಾಸ್ ಮಾಡೇ ಹೋಗಿ ಬರಬೇಕಾಗ್ತಿತ್ತು. ನೋಡ್ತಾ ಇದ್ದೆ. ಅವಾಗ ನೋಡಿದಾಗ ನನಗೆ ಅನಿಸ್ತಿತ್ತು, ಇವ್ರು ನಾನು ಇರ್ತಾ ಇರ್ಬೋದೇನೋ, ಇರ್ತಾ ಇರ್ಬೋದೇನೋ ಅಂತ ಆ ಭಾವನೆ ಇತ್ತು ನನ್ನಲ್ಲಿ. ಹೋಗಿ ಕನೆಕ್ಟ್ ಆದೆ ಅವ್ರ ಜೊತೆಗೆ. ಕನೆಕ್ಟ್ ಫಸ್ಟು ಮೆಜೆಸ್ಟಿಕಲ್ಲಿ ಹೋದೆ.
ಮಾತಾಡ್ಸಿದ್ರಿ?
1 ಡೇ 2 ಡೇಸ್ ನನ್ಗೆ ಕಷ್ಟ ಆಯಿತು. ಅಲ್ಲೇ ನಾನಿದ್ದೆ, ಅಲ್ಲೇ ಇದ್ದೆ, ಬಸ್ ಸ್ಟಾಪಲ್ಲೇ ಕೂತ್ಕೊಂಡಿದ್ದೆ. ಅಲ್ಲಿ ತುಂಬ ಹಿಂಸೆಗಳಾಗೋದು ನನಗೆ ಅವಾಗ.
Whole day full?
ಹೌದು, ನೈಟಲ್ಲೆಲ್ಲ ಆಲ್ಮೋಸ್ಟು ಒಂದು 8ರಿಂದ 9ನೇ ಕ್ಲಾಸ್ವರೆಗೂ ಬಂದಿದ್ದೆ ನಾನು.
ಅವಾಗ ಅಂದಾಜು ಏಜ್ ನಿಮ್ಮದು? ಹೈಸ್ಕೂಲು.
ಆವಾಗ ಅಂದರೆ ಲೈಕ್ ನಾನು ಅವಾಗೊಂದು 8ನೇ ಕ್ಲಾಸ್ ಮುಗಿಸಿ 9ನೇ ಕ್ಲಾಸಿಗೆ ಕಾಲಕ್ಕಿದ್ದೆ.
ಹ್ಮ್
ಸೊ ಅವಾಗ ಅದು ಅಲ್ಲಿ ನೋಡ್ತಾ ಇದ್ನಲ್ಲ, ಅಷ್ಟರಲ್ಲಿ ಜನರಲ್ ಮೈಂಡ್ ಏನು ಬೇಕು ಒಂದು ಮನುಷ್ಯ ಮಗುಗೆ ಅದು ಬಂದಿತ್ತು ನನಗೆ.
ಹ್ಮ್
ಆವಾಗ ನಾನು ಹೋಗಿ ಮೆಜೆಸ್ಟಿಕಲ್ಲಿ ಅವ್ರಿಗೆ ಅವ್ರು ನೋಡಲಿ ಅಂತಲೇ ನಾನು ಅವ್ರು ಕಾಯ್ಕೊಂಡು ಕುತ್ಕೊಂಡಿದ್ದೆ.
ಹ್ಮ್
ಸೊ ನೋಡ್ತಾಯಿದ್ರು ನೋಡ್ತಾಯಿದ್ರು. ಆಮೇಲೆ ಅವರೇ ಬಂದು ಮಾತಾಡ್ಸಿದ್ರು, ನೀನು ಯಾಕೆ ಇಲ್ಲಿ ಕುಂತಿದ್ಯಾ, ನಾವು ಅವಾಗಲೇ ನೋಡ್ತಾ ಇದ್ದೀವಿ, ಏನು ಬೇಕು ನಿನಗೆ, ಹಂಗೆ ಹಿಂಗೆ ಅಂತ ಕೇಳಿದರು. ನಾ ಹೇಳಿದೆ ಫ್ಯಾಮ್ಲಿಯಿಂದ ನಾನು ನೋಡಿ ಬಂದಿದ್ದೀನಿ, ಹಂಗೆ ಹಿಂಗೆ ಅಂತ ಹಿಂಗೆ ಮಾತಾಡುವಾಗಲೇ ಅವ್ರಿಗೆ ಅರ್ಥ ಆಗೋಯ್ತು, ಓ ನೀನು ನಮ್ಮ ಥರನಾ ಅಂತ ಹೇಳ್ಬಿಟ್ಟು ಅವರು ನನಗೆ ಕರ್ಕೊಂಡು ಹೋದರು ಫಸ್ಟ್ ಮನೆಗೆ.
ಹ್ಮ್
ನೀ ಈ ಥರ ಆಗಬೇಕಂದ್ರೆ ಈ ಥರ ತುಂಬ ಕಷ್ಟ ಇದೆ, ನೀನು ಓದ್ತೀನಿ ಅಂದರೆ ನೀನು ಮನೆಗೆ ಹೋಗು, ಕಳಿಸ್ತೀವಿ ಬಸ್ಗೆಲ್ಲ ಅಮೌಂಟ್ ಕೊಟ್ಟು ಅಂತೇಳಿ ಅವ್ರು ಊಟ ಎಲ್ಲ ಮಾಡಿಸಿದ್ರು.
ಹ್ಮ್
ಯಾಕಂದ್ರೆ ನಾನು 2 ಡೇಸ್ ಅಲ್ಲೇ ಇದ್ದೆ.
ಹ್ಮ್ ಹ್ಮ್
ಇವತ್ತು ಹೋಗಿದ್ದು ನೆಕ್ಸ್ಟ್ ಡೇ ಆದ್ರವರೆಗೂ 24 ಅವರ್ಸ್ವರೆಗೂ ಅಲ್ಲೇ ಇದ್ದೆ ನಾನು. ಹಂಗಾಗಿ ಅವ್ರಿಗೆ ಮನಸ್ಸಲ್ಲಿ ಅದು ಊಟ ಗೀಟ ಮಾಡೈತಿಲ್ಲ ಮಗು ಅಂತೇಳಿ ಅವರು ಆ ಪ್ರೀತಿಯಿಂದ ಬಂದಿದ್ದು ನನ್ನ ಹತ್ರ ನೋಡೋಕ್ಕೆ ನಮ್ಮ ಕಮ್ಯುನಿಟಿಯವರು. ಮತ್ತು ನಾನು ಹತ್ಕೊಂಡೆ, ನನಗೆ ಅವ್ರ ಪ್ರೀತಿ ತೋರಿಸಿದ ತಕ್ಷಣ ನನಗೆಲ್ಲ ಒಂದು ಕಡೆ ಫುಲ್ಲು ಕಣ್ಣೀರು. ಯಾಕಂದರೆ ನನಗೆ ಆ ಪ್ರೀತಿ ಕಳ್ಕೊಂಬಿಟ್ಟಿದ್ದೆ ನಾನು ಆಲ್ರೆಡಿ. ಕಳ್ಕೊಂಬಿಟ್ಟಿದಾಗ ಯಾರೊಬ್ಬರು ಪ್ರೀತಿ ಕೊಟ್ಟಾಗ ಅದು ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಆವಾಗ ತಾಯಿ ಒಂದು ಪ್ರೀತಿ ಅವ್ರ ಹತ್ರ ನೋಡ್ತಾ ಇದ್ದೆ ನಮ್ಮ ಕಮ್ಯುನಿಟಿಯಲ್ಲಿ. ನಾನು ಹೇಳಿದೆ ನಾನು ನಿಮ್ಮ ಜೊತೆಗೆ ಬರ್ತೀನಿ, ಕರ್ಕೊಂಡೋಗಿ ಅಂತೆಲ್ಲ
ನಿಮ್ಮ ಚಿಕ್ಕಪ್ಪಂಗೆ ಹೇಳಿ ಹೋಗಿದ್ರಾ ನೀವು?
ಹೇಳೋಗಿದ್ದೆ. ನಾನು ಊರಿಗೆ ಹೋಗ್ತೀನಿ ಅಂತ ಹೇಳೋಗಿದ್ದೆ, ನಾನು ಊರಿಗೆ ಹೋಗ್ತೀನಿ ಅಂತ ಹೇಳೋಗಿದ್ದೆ. ಅವರು ಆಯ್ತು ಹೋಗು ಅಂತ ಹೇಳಿದರು. ಹೋಗು ಅಂತೇಳಿ ಖರ್ಚಿಗೆ ಕಾಸು ಕೊಟ್ಟರು. ನಾನು ಊರಿಗೆ ಹೋಗಿರಲಿಲ್ಲ, ನಾನು ಅಲ್ಲಿದ್ದೆ ಮೆಜೆಸ್ಟಿಕಲ್ಲಿ ಹೋಗಿದ್ದು.
ಹ್ಮ್.
ಆಮೇಲೆ ಅವ್ರ ಕಾಂಟ್ಯಾಕ್ಟ್ ಆಗಿ ಅವರಿಂದ ನಾನು ಬಾಂಬೆಗೆ ಹೋದೆ.
ಡೈರೆಕ್ಟ್ ಬಾಂಬೆ?
ಹೌದು, ಅವರಿಂದ ಬಾಂಬೆಗೆ ಹೋದೆ.
ಓಕೆ.
ಅಂದರೆ ನಮ್ಮ ಕಮ್ಯುನಿಟಿ ಗೊತ್ತಾಗ್ತಿತ್ತು, ನಾವು ಈಗ ಯಾರಾದ್ರೊಬ್ರು ಬರ್ತಾರೆ ನಮ್ಗೆ ಅರ್ಥ ಆಗುತ್ತೆ, ಈ ಮಗು ನಮ್ಮ ಥರ ಆಗುತ್ತೆ ಅಂತ.
ಹ್ಮ್ ಹ್ಮ್
ಇವಾಗೆಲ್ಲ ಸ್ವಲ್ಪ ಶಿಕ್ಷಣ ಕೊಡ್ಸೋಣ, ಎಜುಕೇಷನ್ ಕೊಡ್ಸೋಣ ಅಂತ ಆಸೆ ಪಡ್ತೀವಿ. ಅವಾಗೆಲ್ಲ ಪಾಪ ನಮ್ಮವ್ರಿಗೆ ಅವ್ರಿಗೆ ಬದುಕಕ್ಕೆ ಏನಿರಲಿಲ್ಲ, ಅವ್ರಿಗೆ ಇರಲಿಲ್ಲ ಬದುಕಕ್ಕೆ, ನಮಗೆ ಇಲ್ಲಿ ಕುಂದಿರಿಸಿ ಊಟ ಹಾಕಿ ಇನ್ನು ಎಜುಕೇಷನ್ ಕೊಡ್ತಾರೆ.
ಹೌದು. ಹ್ಮ್.
ಹಾಗಾಗಿ ನಂಗೆ ಬಾಂಬೆಗೆ ಕರ್ಕೊಂಡೋದ್ರು ಫಸ್ಟ್.
ಡೈರೆಕ್ಟ್ ಬಾಂಬೆಗೆ ಏನಕ್ಕೆ ಹೋದ್ರಿ ನೀವು?
ಯಾಕೆ ಅಂದರೆ ಇಲ್ಲಿ ಇದ್ದರೆ ನಾಳೆ ಇವರೆಲ್ಲ ಹುಡುಕಾಡಿ ಏನಾದ್ರು ಪ್ರಾಬ್ಲಮ್ ಮಾಡ್ತಾರೆ, ತೊಂದರೆ ಕೊಡ್ತಾರೆ. ಕೆಲವರು ಹಾಗೇನು ಮಾಡ್ತಿದ್ರು ಅಂತಂದರೆ ಮಕ್ಳು ಹಿಂಗೆ ಆಗಾರಂತ ಗೊತ್ತಾದ್ಮೇಲೆ ಕರ್ಕೊಂಡೋಗಿ ಸಾಯಿಸ್ಬಿಡ್ತಾ ಇದ್ರಂತೆ. ಹೆತ್ತ ತಂದೆ ತಾಯಿಗಳು ಹಿಂಗೆ ಆಗ್ತಾರಂತ ಗೊತ್ತಾ, ಮರದಿಗೋಸ್ಕರ ಗೌರವ ಕಾಪಾಡಬೇಕು, ನಮ್ಮ ಮನೆದು ಮರ್ಯಾದೆ ಇಂಪಾರ್ಟೆಂಟು, ಅದಕ್ಕೋಸ್ಕರ ಮಕ್ಕಳನ್ನ ಕೆಲವರು ಹಿಂಗೆ ಆಗ್ಯಾರಂತ ಗೊತ್ತಾದ್ಮೇಲೆ ಕರ್ಕೊಂಡು ಹೋಗಿಬಿಡ್ತಿದ್ರಂತೆ.
ಮರ್ಯಾದೆ. ಓ, ಈ ರೀತಿ ಆಗ್ತಾ ಇತ್ತ ಅವಾಗ?
ಹಾಂ, ಅವಾಗೆಲ್ಲ ಹಿಂಗೆ ಆಗ್ತಿತ್ತಂತೆ.
ಓಕೆ. ಹಾಂ.
ನಮಗೆ ಗುರುಗಳು ಹೇಳ್ತಾರೆ ಅವಾಗೆಲ್ಲ ಹಿಂಗೆ ಆಗ್ತಿತ್ತು, ಅದಕ್ಕೆ ಇಲ್ಲಿ ಇಡ್ತಿರಲಿಲ್ಲ.
ನೀವು ಹಾಗಾದ್ರೆ ನಿಮ್ಮ ಅಮ್ಮಂಗೂ ಹೇಳಿಲ್ಲ ಈ ವಿಷಯನ?
ಯಾರಿಗೂ ಹೇಳಿಲ್ಲ. ನಮ್ಮ ಚಿಕ್ಕಪ್ಪ ಅಂದ್ಕೊಂಡು ಅವಾಗೆಲ್ಲ ಫೋನ್ ಕಾಲೆಲ್ಲ ಅಷ್ಟೊಂದು ಇರಲಿಲ್ಲ, ಅವಾಗೆಲ್ಲ ಇರಲಿಲ್ಲ.
ಹ್ಮ್.
ಅವಾಗ ಇಲ್ಲಿ ಒಂದು ತಿಂಗಳು 2 ತಿಂಗಳು ಆದ ಅವ್ರಿಗೆಲ್ಲ ಏನಾಗ್ಬಿಟ್ಟಿತ್ತು ಅಂದರೆ ಬೇಸರ ಆಗ್ಬಿಟ್ಟಿತ್ತು. ನಾವು ಹಿಂಗೆ ಆಗ್ತೀವಿ ಅಂದ ತಕ್ಷಣ ಯಾರೂ ಹಚ್ಕೊಳ್ಳಲ್ಲ ನಮ್ಮನ್ನು, ಎಲ್ಲ ಬಿಟ್ಬಿಡ್ತಾರೆ. ಸೊ ಅಕ್ಸೆಪ್ಟ್ ಮಾಡಲ್ಲ. ಅದು ನಮ್ಗೆ ಎಲ್ಲೊಂದು ಕಡೆ ಫೀಲ್ ಆಗುತ್ತೆ. Because ನಾವೇನು ಆಸೆ ಪಟ್ಕೊಳ್ತೀವಿ ಆ ಒಂದು ಸಂದರ್ಭದಲ್ಲಿ ಅದು ಸಿಗದೆ ಹೋದಾಗ ತುಂಬ ನೋವಾಗುತ್ತೆ. ನಾವು ಹೋಗಿದ್ರು ಕೂಡ ಅವ್ರು ಕೇರ್ ಮಾಡಿಲ್ಲ ಅನ್ನೋದು ಅದು ನಂಗೆ ತುಂಬ ನೋವಿನ ವಿಷಯ ಅಂತ ಹೇಳ್ಬೋದು. ಸೊ ಹಂಗೆಲ್ಲ ಹಾಂ, ಹೋಗೋಕ್ಕೆ ಡಿಸೈಡ್ ಮಾಡಿ ನಾನು ಮುಂಬೈಗೆ ಹೋದೆ.
ಹಾಗಾಗಿ ಮುಂಬೈಗೆ ಹೋಗಕ್ಕೆ ಡಿಸೈಡ್ ಮಾಡಿದ್ರಿ. ಯಾರ ಜೊತೆ ಹೋದ್ರಿ ಮುಂಬೈಗೆ? ಹೇಗ್ ಟ್ರಾವೆಲ್ ಮಾಡಿದ್ರಿ?
ನಮ್ಮವ್ರು ಕರ್ಕೊಂಡೋದ್ರು, ನಮ್ಮ ಗುರುಗಳು ಕರ್ಕೊಂಡೋದ್ರು.
ಓ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.